ಆ ಲೈಟಿಂಗ್ಸ್ ಜೊತೆಗೆ ನಮ್ಮ ಚಂದಮಾಮ ಕೂಡ. ಮತ್ತು ಸ್ವಲ್ಪ ಹೊತ್ತು ಚೆನ್ನಾಗಿ ಗುದ್ದಿ ಮತ್ತು ತೆಗೆಯೋದು, ಮತ್ತು ಲಾಡು ಮಾಡೋದು,
ಹೌದಾ?
ಮತ್ತು ತಿನ್ನೋದು. ಇದು ಜಾನ್ ಅವರದ್ದು ರುಟೀನ್. ಡೈಲಿ ಸಗಣಿಯನ್ನು ತಂದು. Vitha family ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಕ್ರಿಸ್ಮಸ್ ಹಬ್ಬ ಹತ್ತಿರ ಬಂತು, ಇನ್ನು ಮೂರು ದಿವಸ ಮಾತ್ರ ಬಾಕಿ ಉಳಿದಿದೆ. ಹಾಗೆ ಇವತ್ತು ನಾನು ಬೆಳಿಗ್ಗೆನಿಂದಲೇ ಕ್ರಿಸ್ಮಸ್ ಕುಸ್ವಾರ್ ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ನಾನು ಬೆಳಿಗ್ಗೆ ಬೇಗನೆ ಎದ್ದು ಗುಳಿಯವನ್ನು ಮಾಡ್ತಾ ಇದ್ದೇನೆ. ನೋಡಿ, ನಮ್ಮ ಕೊಂಕಣಿಯಲ್ಲಿ ನಾವು ಇದಕ್ಕೆ ಗುಳಿಯೋ ಅಂತ ಹೇಳೋದು, ಮತ್ತು ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ, ಫ್ರೈ ಮಾಡ್ತಾ ಇದ್ದೇನೆ. ಈ ಕುಸ್ವಾರನ್ನು ಮಾಡೋದರ ಜೊತೆ ಜೊತೆಗೆ ಬ್ರೇಕ್ಫಾಸ್ಟ್ ಕೂಡ ನಮ್ಮದಾಯಿತು. ಹಾಗೆ ಬ್ರೇಕ್ಫಾಸ್ಟ್ ಆದಮೇಲೆ ಇವಾಗ ನಾನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಇವತ್ತು ಉಳಿದ ಕೆಲವು ಕುಸ್ವಾರನ್ನು ಕೂಡ ಮಾಡಲಿಕ್ಕಿದೆ. ನೋಡೋಣ ಹೇಗೆ ಹೋಗ್ತದೆ ಇವತ್ತಿನ ಈ ಕ್ರಿಸ್ಮಸ್ ಕುಸ್ವಾರ ಮಾಡುವ ದಿನ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಗುಳಿಯವನ್ನು ಫ್ರೈ ಮಾಡೋಣ. ನೋಡಿ, ಇವಾಗ ಗುಳಿಯೋ ಫ್ರೈ ಮಾಡ್ತಾ ಇದ್ದೇನೆ. ಅಷ್ಟು ಪರ್ಫೆಕ್ಟಾಗಿ ಬರಲಿಲ್ಲ, ಸ್ವಲ್ಪ ಒಡಿತಾ ಇದೆ. ಸ್ವಲ್ಪ ಕಾಯಿ ಹಾಕಿದ್ದು ಜಾಸ್ತಿ ಆಯಿತು ಕಾಣಬೇಕು, ಹಾಗಾಗಿ ಒಡಿತಾ ಇದೆ. ಇದು ಒಡೆದ್ರೂ ಪರವಾಗಿಲ್ಲ, ತುಂಬಾ ಟೇಸ್ಟ್ ಆಗಿರ್ತದೆ. ನೋಡಿ, ಫಸ್ಟ್ ಮಾಡಿದ ಒಂದು ಕ್ರಿಸ್ಮಸ್ ಕುಸ್ವಾರ್ ರೆಡಿ ಆಯಿತು, ಗುಳಿಯೋ ರೆಡಿ ಆಯಿತು, ಕ್ರಿಸ್ಪಿಯಾಗಿ ಬಂದಿದೆ. ಹಾಗೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಇನ್ನೇನಾದರೂ ಕುಸ್ವಾರ್ ರೆಡಿ ಮಾಡಬೇಕು. ಇವಾಗ ಮೊದಲಿಗೆ ನನಗೆ ರೇಷನ್ ತೊಗೊಂಡು ಬರಬೇಕು. ನಿನ್ನೆ ನಾನು ಚೀಟ್ ಮಾಡಿಟ್ಟು ಬಂದಿದ್ದೆ, ಆದರೆ ಅಕ್ಕಿಯನ್ನು ತಂದಿರಲಿಲ್ಲ, ಬ್ಯಾಗ್ ಕೊಂಡೋಗಿರಲಿಲ್ಲ. ಹಾಗಾಗಿ ಇವತ್ತು ನಾನು ಹೋಗಿ ಅಕ್ಕಿಯನ್ನೆಲ್ಲ ತೊಗೊಂಡು ಬರ್ತೇನೆ. ಅದೇ ರೀತಿ ಕೆಲವೆಲ್ಲ ಸಾಮಾನು ಕೂಡ ತೊಗೊಳ್ಳಿಕ್ಕೆ ಅದನ್ನೆಲ್ಲ ತೊಗೊಂಡು ಬರ್ತೇನೆ. ರೇಷನಿಗೆ ಹೋಗಿ ರೇಷನ್ ಇಟ್ಕೊಂಡು ಬಂದೆ. ಅದೇ ರೀತಿ ಕೆಲವೆಲ್ಲ ಸಾಮಾನು ಕೂಡ ತಗೊ ತಗೊಳ್ಳಿಕ್ಕಿತ್ತು, ಅದನ್ನು ಕೂಡ ಇಟ್ಕೊಂಡು ಬಂದೆ. ಆಮೇಲೆ ಅಲ್ಲಿಂದ ಮಾರ್ಕೆಟಿಗೆ ಹೋಗಿ ಮೀನು ಕೂಡ ತೊಗೊಂಡು ಬಂದೆ ಸಾರು ಮಾಡಲಿಕ್ಕೆ. ಹಾಗೆ ಇವತ್ತು ಕೊಡ್ಡೆ ಮೀನು ತಂದೆ, ಅದರ ಸಾರು ಮಾಡ್ತಾ ಇದ್ದೇನೆ. ಬಂದು ಇವಾಗ ನನಗೆ ಟೀ ಮಾಡಿ ಕುಡ್ದಾಯಿತು. ಕುಡಿದು ಜಾನ್ ಅವರು ನನಗೆ ಮೀನನ್ನು ಕೂಡ ಕ್ಲೀನ್ ಮಾಡಿ ಕೊಟ್ಟರು. ಹಾಗೆ ಇವಾಗ ಮಸಾಲ ಗ್ರೈಂಡ್ ಮಾಡಿ ಇವಾಗ ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಮಸಾಲ ಕುದೀತಾ ಇದೆ. ಮಸಾಲ ಕುದೀತಾ ಇದ್ದ ಹಾಗೆ ನಂದು ಇನ್ನೊಂದು ಕೆಲಸ ಕೂಡ ಇವಾಗ ಮಾಡಬೇಕು. ನನಗೆ ಇಡೀ ಸುಡಿ ಕಡ್ಡಿ ಮಾಡಲಿಕ್ಕಿದೆ ಅಂತ ಹೇಳಿದೆ, ಆದರೆ ನಿನ್ನೆ ಮಾಡಲಿಕ್ಕೆ ಟೈಮೇ ಸಿಗಲಿಲ್ಲ. ಹಾಗೆ ಇವಾಗ ಸ್ವಲ್ಪ ಟೈಮ್ ಇದೆ, ಅದನ್ನು ಇವಾಗ ಮಾಡ್ತೇನೆ. ಜೊತೆಗೆ ನನಗೆ ಇವತ್ತು ಕುಸ್ ಕುಸ್ವರ್ ಕೂಡ ಮಾಡಬೇಕು. ಒಂದು ಟೈಪ್ ಇದು ಮಾಡಿ ಆಯಿತು, ಇನ್ನು ಎರಡು ಟೈಪ್ ಇದು ಇವತ್ತು ಮಾಡಬೇಕು. ಮತ್ತು ನಾಳೆ ಒಂದೆರಡು ಮಾಡಿದರೆ ಸಾಕು. ಮತ್ತು ಕೆಲವೆಲ್ಲ ಐಟಮ್ಸ್ ಮಾಡೋದಿಲ್ಲ, ಕಷ್ಟ ಆಗೋದು. ಸುಲಭ ಇರೋದು ಮಾತ್ರ ನಾನು ಮಾಡೋದು. ಇವಾಗ ನಂದು ಅಡುಗೆ ಕೂಡ ಆಯಿತು. ಅದೇ ರೀತಿ ಇಡಿಸುಡಿ ಕಡ್ಡಿ ಕೂಡ ತೆಗೆದಾಯಿತು. ಇನ್ನೂ ಕೂಡ ಊಟ ಮಾಡಲಿಕ್ಕೆ ತುಂಬಾ ಟೈಮ್ ಇದೆ. ಅಷ್ಟರೊಳಗೆ ನಾನು ಲಡ್ಡು ಮಾಡಲಿಕ್ಕೆ ಅಕ್ಕಿಯನ್ನು ಹುರಿತೇನೆ. ಅಕ್ಕಿಯನ್ನು ತೊಳೆದು ಚೆನ್ನಾಗಿ ಒಣಗಿಸಿ ತಗೊಂಡಿದ್ದೇನೆ. ಲಡ್ ಲಾಡು ಮಾಡಬೇಕಿದ್ರೆ ಅಕ್ಕಿಯನ್ನು ತೊಳೆದು ಒಣಗಿಸಿ ಆಮೇಲೆ ಅದನ್ನು ಹುರಿಬೇಕು. ಹುರಿದಾದ್ಮೇಲೆ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಬೇಕು. ಅದು ತುಂಬ ಮಾಡೋದಾದರೆ ಮಿಲ್ಲಿಗೆ ಕೊಂಡೋಗಿ ಹುಡಿ ಮಾಡಿ ತರ್ಬೋದು. ಆದರೆ ನಾವು ಸ್ವಲ್ಪ ಲಡ್ಡು ಮಾಡುವ ಕಾರಣ ನಾವೇ ಇಲ್ಲಿ ಮಿಕ್ಸಿಯಲ್ಲಿ ಹಾಕಿ ಅದನ್ನು ಗ್ರೈಂಡ್ ಮಾಡ್ತೇವೆ. ಇವಾಗ ಮೊದಲಿಗೆ ಅಕ್ಕಿಯನ್ನು ಹುರ್ಕೊಳ್ತೇನೆ. ನೋಡಿ, ಇಲ್ಲಿ ಅಕ್ಕಿಯನ್ನು ತೊಳೆದು ಚೆನ್ನಾಗಿ ಇವಾಗ ಒಣಗಿಸಿ ತಗೊಂಡಿದ್ದೇನೆ. ಎರಡು ದಿವಸ ನಾನು ಇದನ್ನು ಒಣಗಿಸಿದ್ದೇನೆ. ಸ್ವಲ್ಪ ಹಾಕ್ಕೊಂಡಿದ್ದೇನೆ ನಾನು ಇದನ್ನು. ಇವಾಗ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ಹೊತ್ತು ಹಾಗೇನೆ ಬಿಟ್ಟರೆ ಮತ್ತೆ ಕಪ್ಪಗಾಗಿ ಬಿಡ್ತದೆ. ಕಪ್ಪಗಾಗಬಾರ್ದು ಈ ಅಕ್ಕಿ. ಇವಾಗ ನೋಡಿ, ಪಟ ಪಟ ಅಂತ ಆಗ್ತಾ ಇದೆ, ಅಂದರೆ ಅರಳ್ತಾ ಇದೆ. ನೋಡಿ, ಅಕ್ಕಿಯನ್ನು ಹುರಿದಾಯಿತು. ಇನ್ನು ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಮಿಕ್ಸಿಯಲ್ಲಿ ಹಾಕಿ ಇದನ್ನು ಹುಡಿ ಮಾಡ್ತೇನೆ. ಇವಾಗ ಅಕ್ಕಿಯನ್ನು ಹುರಿದು ಅದನ್ನು ಹುಡಿ ಮಾಡಿ ಕೂಡ ಆಯಿತು. ಇನ್ನು ಇವಾಗ ಲಡ್ಡು ಮಾಡಬೇಕು. ಬೇಗನೆ ಲಡ್ಡು ಮಾಡುವ ಕೆಲಸವನ್ನು ಮುಗಿಸಬೇಕು. ನೋಡಿ, ಈ ಥರ ಹುಡಿ ಮಾಡಿ ತೊಗೊಂಡಿದ್ದೇನೆ. ತುಂಬ ನೈಸಾಗಿ ಹುಡಿ ಮಾಡಬೇಕು ಅಂತಿಲ್ಲ, ಒಂಥರ ತರಿ ತರಿಯಾಗಿ ಮಾಡಿದರೆ ಆಯಿತು. ನೋಡಿ, ಅಕ್ಕಿ ಲಡ್ಡು ಮಾಡಲಿಕ್ಕೆ ಪ್ರಿಪ್ರೇಷನ್ ಆಗ್ತಾ ಇದೆ. ಬೆಲ್ಲ ಹಾಗೂ ತೆಂಗಿನಕಾಯಿಯನ್ನು ಗುದ್ದುತ್ತಾ ಇದ್ದಾರೆ. ಅಕ್ಕಿ ಹಿಟ್ಟು ರೆಡಿ ಇದೆ. ಇನ್ನು ಅದ ಅದನ್ನು ಚೆನ್ನಾಗಿ ಗುದ್ದಿ ಆದಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ಮತ್ತು ಸ್ವಲ್ಪ ಹೊತ್ತು ಚೆನ್ನಾಗಿ ಗುದ್ದಿ ಮತ್ತು ತೆಗೆಯೋದು, ಮತ್ತು ಲಾಡು ಮಾಡೋದು.
ಹೌದಾ?
ಮತ್ತು ತಿನ್ನೋದು. ನೋಡಿ ಎಷ್ಟು ಕಷ್ಟ ನೋಡಿ, ತಿನ್ನಲಿಕ್ಕೆ ಈಸಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡೋದು.
ನೆನಪಿಡಿ, ಅಕ್ಕಿ ಹಿಟ್ಟು ಹಾಕುವಾಗ ಇದು ತೂತು ತಿನ್ನೋ ಚಪ ಚಮಚ ಬೇಕು.
<laughs> ಈ ಲಾಡು ಮಾಡಲಿಕ್ಕೆ ಎಷ್ಟೊಂದು ಕಷ್ಟ ನೋಡಿ, ತಿನ್ನಲಿಕ್ಕೆ ಈಸಿ. ಇವಾಗ ಇದನ್ನು ಕುಟ್ಟಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇವಾಗ ಲಾಡು ಮಾಡ್ತಾ ಇದ್ದಾರೆ ಜಾನ್. ಎರಡು ಕೈಯಲ್ಲಿ ಮಾಡ್ತಾ ಇದ್ದಾರೆ. ನೋಡಿ, ಇಷ್ಟು ಅಕ್ಕಿ ಲಾಡು ಆಯಿತು. ಎರಡು ಕುಸ್ವಾರ ಮಾಡಿ ಆಯಿತು, ಗುಳಿಯ ಮಾಡಿ ಆಯಿತು, ಲಾಡು ಮಾಡಿ ಆಯಿತು. ಇನ್ನು ನೋಡಬೇಕು ಏನು ಮಾಡೋದು ಅಂತೇಳಿ. ಬೇರೆ ಕೂಡ ಕೆಲಸ ಇದೆ. ಟೈಮ್ ಸಿಕ್ಕಿದರೆ ಮತ್ತೆ ಸ್ವಲ್ಪ ತುಕ್ಕುಡಿ ಮಾಡಬೇಕು ಅಂತ ಇದ್ದೇನೆ, ನೋಡಬೇಕು. ಟೈಮ್ ಸಿಕ್ಕಿದರೆ ಮಾತ್ರ ಮಾಡೋದಿಲ್ಲ. ಮಾಡಿ ಆದಮೇಲೆ ಟೀ ಮಾಡಿದೆ ನೋಡಿ, ಬ್ಲ್ಯಾಕ್ ಟೀ. ಇವಾಗ ಟೀಯನ್ನು ಕುಡಿತೇನೆ. ಹಾಗೆಯೇ ಟೀ ಜೊತೆಗೆ ಶೇವಿಗೆ ಉಪ್ಪಿಟ್ಟು ತಿಂತಾ ಇದ್ದೇನೆ.
ಇವಾಗ ರೆಡಿ ರೈಸ್ ಶಾವಿಗೆ ಸಿಗ್ತದೆ. ಇದನ್ನು ಬಿಸಿ ನೀರಲ್ಲಿ ಹಾಕಿ ಒಂದು ನಿಮ್ ಮೂರು ನಿಮಿಷ ಹಾಗೆಯೇ ಇಟ್ಟು ಮತ್ತೆ ನಾವು ಯೂಸ್ ಮಾಡ್ಬೋದು. ಚಿಕನ್ ಸಾರಿನೊಂದಿಗೆ ಕೂಡ ಯೂಸ್ ಮಾಡ್ಬೋದು, ಅಥವಾ ಈ ಥರ ಒಂದು ಏನು ಹೇಳ್ತಾರೆ ಒಗ್ಗರಣೆ ಎಲ್ಲ ಹಾಕಿ ಮಸಾಲ ಥರ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ನಿನ್ನೆಯ ವ್ಲಾಗನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಅರ್ಧದಲ್ಲಿ ಎಂಡ್ ಮಾಡಿದ್ದೆ, ಹಾಗೆ ಇವಾಗ ಬೆಳಿಗ್ಗೆನೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆ ಎದ್ದು ನಾನು ತುಕ್ಕುಡಿಯನ್ನು ಮಾಡ್ತಾ ಇದ್ದೇನೆ. ಇವಾಗ ಸ್ವಲ್ಪ ತುಕ್ಕುಡಿ ಮಾಡಿ ಆಯಿತು.
ಈಗ.
ಇವಾಗ ತುಕ್ಕುಡಿ ಕೂಡ ಮಾಡಿ ಆಗ್ತಾ ಬಂತು. ಇನ್ನು ಒಂದು ಸಾರಿ ಫ್ರೈ ಮಾಡಲಿಕ್ಕಿದೆ. ಹಾಗೆ ಈ ತುಕ್ಕುಡಿ ಮಾಡುವ ಕಾರಣ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅವಲಕ್ಕಿಯನ್ನು ಮಿಕ್ಸ್ ಮಾಡಿದರು, ಜಾನ್ ಅವರು ಮಿಕ್ಸ್ ಮಾಡಿ ರೆಡಿ ಮಾಡಿದರು. ಹಾಗೆ ಇನ್ನು ಟೀ ಮಾಡಬೇಕು. ಇದು ಫ್ರೈ ಮಾಡಿ ಆದ ಕೂಡಲೇ ಟೀ ಮಾಡಿ ಬ್ರೇಕ್ಫಾಸ್ಟ್ ಮಾಡ್ತೇನೆ. ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು, ಹಾಗೆ ಒಂದು ಕುಸ್ವರ್ ಕೂಡ ಮಾಡಿ ಆಯಿತು. ಇನ್ನು ಮಧ್ಯಾಹ್ನ ಮೇಲೆ ಮತ್ತೆ ಮಾಡಲಿಕ್ಕಿದೆ. ಅದಕ್ಕಿಂತ ಮೊದಲು ಇವಾಗ ತೋಟಕ್ಕೆ ಹೋಗಿ ಹುಲ್ಲು ತರಬೇಕು. ಹಾಗೆ ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಹೊರಟಿದ್ದೇವೆ. ತೋಟಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದ ಮೇಲೆ ಮತ್ತೆ ಉಳಿದ ಕೆಲಸವನ್ನು ಮಾಡೋದು. ಹಾಗೆ ಇವಾಗ ತೋಟಕ್ಕೆ ರೀಚ್ ಆದೆವು. ನೋಡಿ, ಇದು ಜಾನ್ ಅವರದ್ದು ರುಟೀನ್. ಡೈಲಿ ಸಗಣಿಯನ್ನು ತಂದು ನೀರಲ್ಲಿ ಮಿಕ್ಸ್ ಮಾಡಿ ಈ ಡ್ರಮ್ಮಲ್ಲಿ ಹಾಕಿಡೋದು, ಮತ್ತು ಈ ಡ್ರಮ್ ಫುಲ್ ಆದಮೇಲೆ ಅಡಿಕೆ ಮರದ ಬುಡಕ್ಕೆ ಹಾಕೋದು. ನೋಡಿ, ಇವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ಡ್ರಮ್ಮಿಗೆ ಹಾಕಿ ಆಯಿತು ಸಗಣಿಯನ್ನು ಮಿಕ್ಸ್ ಮಾಡಿ. ಇನ್ನು ಅದು ಡ್ರಮ್ ಫುಲ್ಲಾದ ಕೂಡಲೇ ಮತ್ತೆ ಅಡಿಕೆ ಮರದ ಬುಡಕ್ಕೆ ಹಾಕೋದು. ಸೋಗೆನೆಲ್ಲ ಕಟ್ ಮಾಡಿ ಅದೇ ರೀತಿ ಮರದ ಎಲೆ ತರಗೆಲೆನೆಲ್ಲ ಇಟ್ಟು ಬುಡಕ್ಕೆ ಅದರ ನೀರನ್ನು ಹಾಕೋದು. ಹಾಗೆ ಮಾಡಿ ಹಾಕಿದರೆ ಅಡಿಕೆ ಮರದ ಬುಡಕ್ಕೆ ಗೊಬ್ಬರ ಹಾಕಿದಾಗೆ ಆಗ್ತದೆ. ಇನ್ನು ನಾನು ಬೇಗನೆ ಹುಲ್ಲು ತೆಗಿತೇನೆ. ಇವಾಗ ಹುಲ್ಲು ತೆಗೆದಾಯಿತು, ಇನ್ನು ಮನೆಗೆ ಹೋಗೋದು. ಎರಡು ಗೋಣಿ ಹುಲ್ಲಾಯಿತು.
ನೋಡಿ, ಕರುವನ್ನು ಕೆಳಗಡೆ ಕಟ್ಟಿದ್ದೆವು, ಆದರೆ ಅದು ಬೊಬ್ಬೆನೇ ಹಾಕ್ತದೆ ಇವತ್ತು. ಹಾಗಾಗಿ ನಾನು ಹಿಡ್ಕೊಂಡು ಬಂದೆ ಅದನ್ನು. ದನವನ್ನು ಇಲ್ಲೇ ಕಟ್ಟಿದ್ದೇವೆ. ನೋಡಿ, ನಮ್ಮ ಕಪಿಲು ಹುಲ್ಲು ತಿಂತಾ ಇದೆ. ಹಿಂಡಿ ಎಲ್ಲ ತಿಂದಾಯಿತು. ಚಿಂಟುವಿಗೆ ಹಿಂಡಿ ಇಡಲಿಲ್ಲ, ಅದು ಮೇಲ್ಗಡೆ ಇದೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಇಡುದು. ಹಾಗೆ ಇದಕ್ಕೆ ಮಾತ್ರ ಇವಾಗ ಹಿಂಡಿ ಎಲ್ಲ ಇಟ್ಟಾಯಿತು. ಇವಾಗ ಫುಲ್ಲು ತಿಂತಾ ಇದೆ. ಇವತ್ತು ಬೆಳಗ್ಗೆಯಿಂದ ನನಗೆ ಈ ಎರಡು ಟೈಪಿದ್ದು ಕುಸ್ವಾರ್ ಮಾಡಿ ಆಯಿತು. ಬೆಳಗ್ಗೆದ್ದ ಕೂಡಲೇ ನಾನು ತುಕ್ಕಡಿ ಮಾಡಿದೆ, ಹಾಗೆ ಮತ್ತು ಮಧ್ಯಾಹ್ನ ಮೇಲೆ ಲಾಡು ಮಾಡಿದೆ. ನಿನ್ನೆ ನನಗೆ ಸ್ವಲ್ಪ ಮಾಡಿದಷ್ಟೇ, ಉಳಿದ ಅಕ್ಕಿಯನ್ನು ನಾನು ಫ್ರೈ ಮಾಡಿರಲಿಲ್ಲ. ಹಾಗಾಗಿ ಉಳಿದ ಅಕ್ಕಿಯನ್ನು ಫ್ರೈ ಮಾಡಿ ಇವತ್ತು ಹುಡಿ ಮಾಡಿ ಮತ್ತು ಆ ಲಾಡು ಕೂಡ ಮಾಡಿ ಆಯಿತು. ನಾವು ಯಾಕೆ ಇಷ್ಟು ತಿಂಡಿ ಮಾಡ್ತೇವೆ ಅಂದರೆ ನಮಗೆ ನೇಬರ್ಸ್ನವರಿಗೆಲ್ಲ ಹಂಚಲಿಕ್ಕಿದೆ, ಹಾಗಾಗಿ ನಾವು ಸ್ವಲ್ಪ ಜಾಸ್ತಿನೇ ತಿಂಡಿಯನ್ನೆಲ್ಲ ಮಾಡ್ತೇವೆ, ಅಂದರೆ ಕೊಡಬೇಕಲ್ವ. ಹಾಗಾಗಿ ಕ್ರಿಸ್ಮಸ್ ಕುಸ್ವಾರ್ ಅಂದರೆ ಅದೇ ಕುಸ್ವಾರನ್ನು ನಾವು ನೇಬರ್ ಮನೆಯವರಿಗೆಲ್ಲ ಹಂಚಲಿಕ್ಕಿರೋದು. ಹಾಗಾಗಿ ನಾನು ಸ್ವಲ್ಪ ಕುಸ್ವಾರನ್ನು ಮಾಡಿದೆ. ಇನ್ನು ನಾಳೆ ಒಂದು ಟೈಪ್ ಇದ್ದು ಕುಸ್ವಾರ ಮಾಡಿದರೆ ಆಯಿತು ಅಷ್ಟೇ. ನಾನೊಂದು ಐದು ಬಗೆಯದ್ದು ಮಾತ್ರ ಮಾಡಿದೆ, ಜಾಸ್ತಿ ಮಾಡಲಿಕ್ಕೆ ಟೈಮ್ ಇಲ್ಲ. ಹಾಗೆ ಜಾನ್ ಅವರು ಕೆಲವು ಲೈಟಿಂಗ್ಸನ್ನು ಹಾಕಿದ್ದಾರೆ. ಈ ಸಲ ಮನೆಗೆಲ್ಲ ಲೈಟಿಂಗ್ಸ್ ಹಾಕೋದಿಲ್ಲ, ಒಂದು ಸ್ಟಾರ್ ಮತ್ತು ಸ್ವಲ್ಪ ಲೈಟಿಂಗ್ಸನ್ನು ಪೇರಳೆಕಾಯಿಯ ಮರಕ್ಕೆ ಹಾಕಿದ್ದಾರೆ, ಅಷ್ಟೇ ಸಾಕು ಅಂತ ಹೇಳಿದೆವು. ಹಾಗಾಗಿ ಅದಕ್ಕೆ ಹಾಕಿದ್ದಾರೆ. ನೋಡಬೇಕು, ಇವತ್ತು ನೈಟ್ ಲೈಟ್ ಆನ್ ಆದಮೇಲೆ ಅದರ ವಿಡಿಯೋ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಮೇಲ್ಗಡೆ ಸ್ಟಾರ್ ಇದೆ, ಹಾಗೆಯೇ ಈ ಪೇರಳೆಕಾಯಿಯ ಮರಕ್ಕೆ ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ. ಮತ್ತು ನಾನು ಲೈಟಿಂಗ್ಸ್ ಆನ್ ಮಾಡಿದ ಮೇಲೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಇಲ್ಲಿ ಈ ಥರ ಎಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ ಮೇಲ್ಗಡೆ ತನಕ. ಗೋದಲಿ ಮಾಡಲಿಕ್ಕಿದೆ, ನಾಳೆ ಇದರ ಕೆಲಸವನ್ನೆಲ್ಲ ಮಾಡಬೇಕು. ಸಂಡೇ ಮಧ್ಯಾಹ್ನದೊಳಗೆ ಈ ಕೆಲಸ ಕೂಡ ಕಂಪ್ಲೀಟ್ ಆಗಬೇಕು. ಸಿಂಪಲಾಗಿ ಮಾಡ್ತಿರೋದು, ಹಾಗಾಗಿ ಜಾಸ್ತಿ ಏನು ಅದಕ್ಕೆ ಮಾಡಲಿಕ್ಕೆ ಹೋಗುವುದಿಲ್ಲ. ಇವಾಗ ಕತ್ಲಾಯಿತು, ಲೈಟು ಆನ್ ಮಾಡಿದ್ದೇವೆ. ನೋಡಿ, ಈ ಥರ ಸ್ವಲ್ಪ ಹಾಕಿ ಆಗಿದೆ, ಇನ್ನೂ ಕೂಡ ಮೇಲ್ಗಡೆ ಹಾಕಲಿಕ್ಕಿದೆ. ಸ್ಟಾರ್ ಕೂಡ ನೋಡಿ ಉರಿತಾ ಇದೆ. ಹಾಗೆ ಇವಾಗ ಲೈಟಿಂಗ್ಸ್ ಇಷ್ಟು ಹಾಕಿ ಆಗಿದೆ, ಇಷ್ಟು ಕೆಲಸ ಆಗಿದೆ. ಇನ್ನು ನಾಳೆ ಸ್ವಲ್ಪ ಮಾಡಲಿಕ್ಕಿದೆ. ನೋಡಿ, ಆ ಲೈಟಿಂಗ್ಸ್ ಜೊತೆಗೆ ನಮ್ಮ ಚಂದಮಾಮ ಕೂಡ ಕಾಣಿಸ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ಎರಡು ದಿನದ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.